ನಿಮ್ಮ ಮೊದಲನೇ ಪ್ರಶ್ನೆ, ಹುಣಸೆಹಣ್ಣು ಯಾವ ರೋಗಕ್ಕೆ ಮನೆಮದ್ದಾಗಿದೆ? ಆಪ್ಷನ್ಸ್ ಎ ಜ್ವರ, ಬಿ ಸಕ್ಕರೆ ಕಾಯಿಲೆ, ಸಿ ಕ್ಯಾನ್ಸರ್, ಡಿ ಹೃದಯಾಘಾತ. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಡಿ ಹೃದಯಾಘಾತ. ಹುಣಸೆಹಣ್ಣು ಹೃದಯಾಘಾತಕ್ಕೆ ಮನೆಮದ್ದಾಗಿದೆ. ನಿಮ್ಮ ಎರಡನೇ ಪ್ರಶ್ನೆ, ಕುರ್ಕುರೆ ತಿನ್ನುವುದರಿಂದ ದೇಹದ ಯಾವ ಭಾಗವು ಹಾನಿಗೊಳಗಾಗುತ್ತದೆ? ಆಪ್ಷನ್ಸ್ ಎ ಹಲ್ಲುಗಳು, ಬಿ ಕರುಳು, ಸಿ ಯಕೃತ್, ಡಿ ಕಿಡ್ನಿ. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಸಿ ಯಕೃತ್. ಕುರ್ಕುರೆ ತಿನ್ನುವುದರಿಂದ ಯಕೃತ್ ಭಾಗವು ಬೇಗ ಹಾನಿಗೊಳಗಾಗುತ್ತದೆ. ನಿಮ್ಮ ಮೂರನೇ ಪ್ರಶ್ನೆ, ಯಾವ ಪ್ರಾಣಿಯ ಹಾಲಿನಲ್ಲಿ ಹೆಚ್ಚು ನೀರಿನ ಅಂಶ ಇರುತ್ತದೆ? ಆಪ್ಷನ್ಸ್ ಎ ಆನೆ, ಬಿ ಹಸು, ಸಿ ಕುರಿಗಳು, ಡಿ ಮೇಕೆ. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಎ ಆನೆ. ಆನೆ ಹಾಲಿನಲ್ಲಿ ಹೆಚ್ಚು ನೀರಿನ ಅಂಶವಿರುತ್ತದೆ. ನಿಮ್ಮ ನಾಲ್ಕನೇ ಪ್ರಶ್ನೆ, ಯಾವ ಹಕ್ಕಿಯ ಧ್ವನಿಯು ಕೋಗಿಲೆಗಿಂತ ಮಧುರವಾಗಿದೆ? ಆಪ್ಷನ್ಸ್ ಎ ಹದ್ದು, ಬಿ ಗಿಳಿ, ಸಿ ನೈಟಿಂಗೇಲ್, ಡಿ ಆಸ್ಟ್ರಿಚ್. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಸಿ ನೈಟಿಂಗೇಲ್. ನೈಟಿಂಗೇಲ್ ಹಕ್ಕಿಯ ಧ್ವನಿಯು ಕೋಗಿಲೆಗಿಂತ ಮಧುರವಾಗಿದೆ. ನಿಮ್ಮ ಐದನೇ ಪ್ರಶ್ನೆ, ಗಾಂಧೀಜಿಯವರ ದಂಡಿ ಮೆರವಣಿಗೆ ಎಲ್ಲಿಂದ ಆರಂಭವಾಯಿತು? Options A Surat, B Mumbai, C Chandigarh, D Ahmedabad. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಡಿ ಅಹಮದಾಬಾದ್. ಗಾಂಧೀಜಿಯವರ ದಂಡಿ ಮೆರವಣಿಗೆ ಅಹಮದಾಬಾದ್ನಿಂದ ಆರಂಭವಾಯಿತು. ನಿಮ್ಮ ಆರನೇ ಪ್ರಶ್ನೆ, ಯಾವ ರಾಜ್ಯದಲ್ಲಿ ಆಧಾರ್ ಕಾರ್ಡನ್ನು ಮೊದಲು ನೀಡಲಾಯಿತು? Options A Goa, B Bihar, C Maharashtra, D Chhattisgarh. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಸಿ ಮಹಾರಾಷ್ಟ್ರ. ಮಹಾರಾಷ್ಟ್ರ ರಾಜ್ಯದಲ್ಲಿ ಆಧಾರ್ ಕಾರ್ಡನ್ನು ಮೊದಲು ನೀಡಲಾಯಿತು. ನಿಮ್ಮ ಏಳನೇ ಪ್ರಶ್ನೆ, ಸೂರ್ಯನ ಕಿರಣಗಳಲ್ಲಿ ಎಷ್ಟು ಬಣ್ಣಗಳಿವೆ? ಆಪ್ಷನ್ಸ್ ಎ ನಾಲ್ಕು ಬಣ್ಣಗಳು, ಬಿ ಐದು ಬಣ್ಣಗಳು, ಸಿ ಎಂಟು ಬಣ್ಣಗಳು, ಡಿ ಏಳು ಬಣ್ಣಗಳು. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಡಿ ಏಳು ಬಣ್ಣಗಳು. ಸೂರ್ಯನ ಕಿರಣಗಳಲ್ಲಿ ಏಳು ಬಣ್ಣಗಳಿವೆ. ನಿಮ್ಮ ಎಂಟನೇ ಪ್ರಶ್ನೆ, ಭಾರತದ ಅತಿ ದೊಡ್ಡ ಶುದ್ಧ ನೀರಿನ ಸರೋವರ ಯಾವುದು? ಆಪ್ಷನ್ಸ್ ಎ ವುಲ್ಲರ್ ಸರೋವರ, ಬಿ ದಾಲ್ ಸರೋವರ, ಸಿ ಚಿಲ್ಕ ಸರೋವರ, ಡಿ ಅರಬ್ಬಿ ಸಮುದ್ರ. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಎ ವುಲ್ಲರ್ ಸರೋವರ. ಭಾರತದ ಅತಿ ದೊಡ್ಡ ಶುದ್ಧ ನೀರಿನ ಸರೋವರ ವುಲ್ಲರ್ ಸರೋವರವಾಗಿದೆ. ನಿಮ್ಮ ಒಂಬತ್ತನೇ ಪ್ರಶ್ನೆ, ವಿಶ್ವದ ಅತಿ ದೊಡ್ಡ ಉಪ್ಪು ಸರೋವರ ಎಲ್ಲಿದೆ? Options A China, B India, C Japan, D America. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಡಿ ಅಮೆರಿಕ. ವಿಶ್ವದ ಅತಿ ದೊಡ್ಡ ಉಪ್ಪು ಸರೋವರ ಅಮೆರಿಕದಲ್ಲಿದೆ. ನಿಮ್ಮ ಹತ್ತನೇ ಪ್ರಶ್ನೆ, ಬುರ್ಜ್ ಖಲೀಫಾವನ್ನು ನಿರ್ಮಿಸಲು ಎಷ್ಟು ವರ್ಷಗಳು ಬೇಕಾಯಿತು? ಆಪ್ಷನ್ಸ್ ಎ ಐದು ವರ್ಷಗಳು, ಬಿ ಆರು ವರ್ಷಗಳು, ಸಿ ಎಂಟು ವರ್ಷಗಳು, ಡಿ ಹತ್ತು ವರ್ಷಗಳು.
ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಬಿ ಆರು ವರ್ಷಗಳು. ಬುರ್ಜ್ ಖಲೀಫಾವನ್ನು ನಿರ್ಮಿಸಲು ಆರು ವರ್ಷಗಳು ಬೇಕಾಯಿತು. ನಿಮ್ಮ ಹನ್ನೊಂದನೇ ಪ್ರಶ್ನೆ, ಯಾವ ದೇಶದಲ್ಲಿ ಮದುವೆ ಆಗುವ ಮೊದಲು ಅಳಬೇಕು? Options A China, B India, C Nepal, D Japan. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಎ ಚೀನಾ. ಚೀನಾ ದೇಶದಲ್ಲಿ ಮದುವೆ ಆಗುವ ಮೊದಲು ಅಳಬೇಕಂತೆ. ನಿಮ್ಮ ಹನ್ನೆರಡನೇ ಪ್ರಶ್ನೆ, ಯಾವ ಪಕ್ಷಿಯು ತನ್ನ ಕಣ್ಣುಗಳಲ್ಲಿ ಮೂರು ರೆಪ್ಪೆಗಳನ್ನು ಹೊಂದಿದೆ? ಆಪ್ಷನ್ಸ್ ಎ ಹದ್ದು, ಬಿ ಕಾಗೆ, ಸಿ ಗೂಬೆ, ಡಿ ಕೋಗಿಲೆ. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಸಿ ಗೂಬೆ. ಗೂಬೆಯ ತನ್ನ ಕಣ್ಣುಗಳಲ್ಲಿ ಮೂರು ರೆಪ್ಪೆಗಳನ್ನು ಹೊಂದಿದೆ. ನಿಮ್ಮ ಹದಿಮೂರನೇ ಪ್ರಶ್ನೆ, ಸಿಂಹದ ಬಾಯಲ್ಲಿ ಎಷ್ಟು ಹಲ್ಲುಗಳಿವೆ? ಆಪ್ಷನ್ಸ್ ಎ ಇಪ್ಪತ್ತು ಹಲ್ಲುಗಳು, ಬಿ ಇಪ್ಪತ್ನಾಲ್ಕು ಹಲ್ಲುಗಳು, ಸಿ ಇಪ್ಪತ್ತಾರು ಹಲ್ಲುಗಳು, ಡಿ ಮೂವತ್ತೆರಡು ಹಲ್ಲುಗಳು. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಬಿ ಇಪ್ಪತ್ತಾರು ಹಲ್ಲುಗಳು. ಸಿಂಹದ ಬಾಯಲ್ಲಿ ಇಪ್ಪತ್ತಾರು ಹಲ್ಲುಗಳಿವೆ. ಯಾವ ನಗರವನ್ನು ಕನಸುಗಳ ನಗರ ಎಂದು ಕರೆಯುತ್ತಾರೆ? Options A Mumbai, B Patna, C Surat, D Calcutta. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಎ ಮುಂಬೈ. ಮುಂಬೈ ನಗರವನ್ನು ಕನಸುಗಳ ನಗರ ಎಂದು ಕರೆಯುತ್ತಾರೆ.
ನಿಮ್ಮ
ಹದಿನೈದನೇ ಪ್ರಶ್ನೆ, ಯೋಗ ಮಾಡುವುದರಿಂದ ಯಾವ ರೋಗ ವಾಸಿಯಾಗುತ್ತದೆ? ಆಪ್ಷನ್ಸ್ ಎ ಸಕ್ಕರೆ ಕಾಯಿಲೆ, B asthma, C heart attack, D ಇವೆಲ್ಲವೂ. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಡಿ ಇವೆಲ್ಲವೂ. ಯೋಗ ಮಾಡುವುದರಿಂದ ಈ ಕೆಳಗಿನ ಎಲ್ಲ ರೋಗವು ವಾಸಿಯಾಗುತ್ತದೆ. ನಿಮ್ಮ ಹದಿನಾರನೇ ಪ್ರಶ್ನೆ, ಹಸಿರು ಗುಲಾಬಿ ಎಲ್ಲಿ ಕಂಡುಬರುತ್ತದೆ? ಆಪ್ಷನ್ಸ್ ಎ ರಷ್ಯಾದಲ್ಲಿ, ಬಿ ಚೀನಾದಲ್ಲಿ, ಸಿ ಭಾರತದಲ್ಲಿ, ಡಿ ಅಮೆರಿಕದಲ್ಲಿ. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಡಿ ಅಮೆರಿಕದಲ್ಲಿ. ಹಸಿರು ಗುಲಾಬಿಯು ಅಮೆರಿಕದಲ್ಲಿ ಹೆಚ್ಚು ಕಂಡುಬರುತ್ತದೆ. ನಿಮ್ಮ ಹದಿನೇಳನೇ ಪ್ರಶ್ನೆ, ಸ್ನಾನ ಮಾಡುವಾಗ ಮೂತ್ರ ವಿಸರ್ಜನೆಯು ಯಾವ ರೋಗದ ಲಕ್ಷಣವಾಗಿದೆ? ಆಪ್ಷನ್ಸ್ ಎ ಸಕ್ಕರೆ ಕಾಯಿಲೆ, B kidney stone, C cancer, D ಮೂತ್ರದ ಸೋಂಕು. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಡಿ ಮೂತ್ರದ ಸೋಂಕು. ಸ್ನಾನ ಮಾಡುವಾಗ ಮೂತ್ರ ವಿಸರ್ಜನೆಯು ಮೂತ್ರದ ಸೋಂಕಿನ ಲಕ್ಷಣವಾಗಿದೆ. ನಿಮ್ಮ ಹದಿನೆಂಟನೇ ಪ್ರಶ್ನೆ, ಮಾನವನ ಮೆದುಳು ಎಷ್ಟು ವರ್ಷಗಳವರೆಗೆ ಬೆಳೆಯುತ್ತದೆ? ಆಪ್ಷನ್ಸ್ ಎ ಇಪ್ಪತ್ತು ವರ್ಷಗಳು, ಬಿ ಮೂವತ್ತೈದು ವರ್ಷಗಳು, ಸಿ ನಲವತ್ತು ವರ್ಷಗಳು, ಡಿ ಐವತ್ತು ವರ್ಷಗಳು. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಎ ಇಪ್ಪತ್ತು ವರ್ಷಗಳು. ಮಾನವನ ಮೆದುಳು ಇಪ್ಪತ್ತು ವರ್ಷಗಳವರೆಗೆ ಬೆಳೆಯುತ್ತದೆ. ನಿಮ್ಮ ಹತ್ತೊಂಬತ್ತನೇ ಪ್ರಶ್ನೆ, ಸೂರ್ಯಕಾಂತಿ ಯಾವ ದೇಶದ ರಾಷ್ಟ್ರೀಯ ಹೂವು? Options A China, B Ukraine, C Japan, D Africa.
ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಬಿ ಉಕ್ರೇನ್. ಸೂರ್ಯಕಾಂತಿ ಹೂವು ಉಕ್ರೇನ್ ದೇಶದ ರಾಷ್ಟ್ರೀಯ ಹೂವಾಗಿದೆ. ನಿಮ್ಮ ಇಪ್ಪತ್ತೊಂದನೇ ಪ್ರಶ್ನೆ, ಯಾವ ಕಾಯಿಲೆ ಇರುವ ವ್ಯಕ್ತಿಯು ಆಲೂಗೆಡ್ಡೆಯನ್ನು ತಿನ್ನಬಾರದು? ಆಪ್ಷನ್ಸ್ ಎ ಜ್ವರ, ಬಿ ಸಕ್ಕರೆ ಕಾಯಿಲೆ, ಸಿ ಕ್ಯಾನ್ಸರ್, ಡಿ ಮಲೇರಿಯಾ. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಬಿ ಸಕ್ಕರೆ ಕಾಯಿಲೆ. ಸಕ್ಕರೆ ಕಾಯಿಲೆ ಇರುವ ವ್ಯಕ್ತಿಯು ಆಲೂಗೆಡ್ಡೆಯನ್ನು ತಿನ್ನಬಾರದು. ನಿಮ್ಮ ಇಪ್ಪತ್ತೆರಡನೇ ಪ್ರಶ್ನೆ, ಭಾರತದ ಯಾವ ಪ್ರಧಾನಮಂತ್ರಿಗೆ ಮದುವೆಯಾಗಿಲ್ಲ? Options A Modi, B Nehru, C Vajpayee, D Rajiv Gandhi. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಸಿ ವಾಜಪೇಯಿ. ಪ್ರಧಾನಮಂತ್ರಿಯಾಗಿದ್ದ ವಾಜಪೇಯಿ ಅವರು ಮದುವೆಯಾಗಿಲ್ಲ. ನಿಮ್ಮ ಇಪ್ಪತ್ಮೂರನೇ ಪ್ರಶ್ನೆ, ಯಾವ ದೇಶದಲ್ಲಿ ಪಕ್ಷಿಗಳಿಗೆ ಗೂಡುಗಳನ್ನು ಕೈಯಿಂದ ತಯಾರಿಸಲಾಗುತ್ತದೆ? Options A France, B India, C Japan, D Pakistan. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಡಿ ಪಾಕಿಸ್ತಾನ. ಪಾಕಿಸ್ತಾನ ದೇಶದಲ್ಲಿ ಪಕ್ಷಿಗಳಿಗೆ ಗೂಡುಗಳನ್ನು ಕೈಯಿಂದ ತಯಾರಿಸಲಾಗುತ್ತದೆ. ನಿಮ್ಮ ಇಪ್ಪತ್ನಾಲ್ಕನೇ ಪ್ರಶ್ನೆ, ಭಾರತದ ಮೊದಲ ತೇಲುವ ಎ ಟಿ ಎಂ ಎಲ್ಲಿ ತೆರೆಯಲಾಗಿದೆ? Options A Kerala, B Gujarat, C Kashmir, D Maharashtra. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಎ ಕೇರಳ. ಭಾರತದ ಮೊದಲ ತೇಲುವ ಎ ಟಿ ಎಂ ಅನ್ನು ಕೇರಳದಲ್ಲಿ ತೆರೆಯಲಾಗಿದೆ. ಯಾವ ಹಕ್ಕಿ ತನ್ನ ದಾರಿಯನ್ನು ಎಂದಿಗೂ ಮರೆಯುವುದಿಲ್ಲ? ಆಪ್ಷನ್ಸ್ ಎ ಹದ್ದು, ಬಿ ಗಿಳಿ, ಸಿ ಕೋಗಿಲೆ, ಡಿ ಪಾರಿವಾಳ. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಡಿ ಪಾರಿವಾಳ. ಪಾರಿವಾಳ ಹಕ್ಕಿಯು ತನ್ನ ದಾರಿಯನ್ನು ಎಂದಿಗೂ ಮರೆಯುವುದಿಲ್ಲ. ನಿಮ್ಮ ಇಪ್ಪತ್ತಾರನೇ ಪ್ರಶ್ನೆ, ಭಾರತದ ಅತ್ಯಂತ ಹಳೆಯ ಆಟ ಯಾವುದು? ಆಪ್ಷನ್ಸ್ ಎ ಪೋಲೋ, ಬಿ ಕುಸ್ತಿ, ಸಿ ಕ್ರಿಕೆಟ್, ಡಿ ಚೆಸ್. ಈ ಪ್ರಶ್ನೆಗೆ ನಿಮ್ಮ ಉತ್ತರವನ್ನು ಕಮೆಂಟ್ ಮೂಲಕ ತಿಳಿಸಿ.